Chottanikara Bhagavathi ದೇವಾಲಯ. ಈ ದೇವಾಲಯವು ಕೇರಳದ ಅತ್ಯಂತ ಪ್ರಸಿದ್ಧವಾದಂತಹ ಹಿಂದೂ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯದ ಪ್ರಧಾನ ದೇವತೆ ರಾಜೇಶ್ವರಿ ಅಮ್ಮನವರು. ಈ ದೇವಾಲಯದಲ್ಲಿ ಅಮ್ಮನವರನ್ನು ಮೂರು ಸ್ವರೂಪಗಳಾಗಿ ಪೂಜಿಸ್ತಾರೆ. ಬೆಳಗ್ಗೆ ಸರಸ್ವತಿ ದೇವಿಯನ್ನಾಗಿ ಪೂಜೆ ಮಾಡ್ತಾರೆ. ಹಾಗೆ ಮಧ್ಯಾಹ್ನ ಲಕ್ಷ್ಮೀ ದೇವಿಯನ್ನಾಗಿ ಪೂಜೆ ಮಾಡಿದ್ರೆ ಸಂಜೆ ದುರ್ಗಾದೇವಿಯನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಇದೇ ದೇವಾಲಯಕ್ಕೆ ಪೂರ್ವ ದಿಕ್ಕಿನಲ್ಲಿ ಕೀಚುಕಾವು ಭಗವತಿ ದೇವಾಲಯ ಇದೆ. ಇಲ್ಲಿ ಕೂಡ ಅಮ್ಮನವರ ಸ್ವರೂಪವೇ, ಆದರೆ ಭದ್ರಕಾಳಿ ಸ್ವರೂಪವನ್ನಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ಪ್ರತಿದಿನ ರಾತ್ರಿ ಅಮ್ಮನವರಿಗೆ ಬೆಲೆಯ ಗುರುತಿ ಪೂಜೆ ಅಂತ ಮಾಡ್ತಾರೆ. ಈ ಪೂಜಾ ಸಮಯದಲ್ಲಿ ಹನ್ನೆರಡು ಬಿಂದಿಗೆಗಳ ಗುರುತಿಯನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಗುರುತಿ ಅಂದರೆ ತ್ಯಾಗದ ಅರ್ಪಣೆ. ಉಗ್ರದೇವತೆಯನ್ನು ಸಮಾಧಾನವನ್ನು ಪಡಿಸಲು ರಕ್ತವನ್ನು ಪ್ರತಿನಿಧಿಸುತ್ತಾರೆ. ಇದನ್ನು ಅರಿಶಿಣ ಮತ್ತು ಸುಣ್ಣದಿಂದ ತಯಾರು ಮಾಡ್ತಾರೆ. ಅಲ್ಲಿ ಗುರುತಿ ಪೂಜೆ ಮಾಡುವಾಗ ದೆವ್ವ ಹಿಡಿದವರ ಮುಂದೆ ಅಥವಾ ಮಾನಸಿಕ ಕಾಯಿಲೆ ಇರುವಂತಹವರ ಮುಂದೆ ಮಂತ್ರವನ್ನು ಪಠನೆ ಮಾಡ್ತಾ ಈ ಪೂಜೆಯನ್ನು ಮಾಡ್ತಾರೆ. ಆಗ ಆ ಪ್ರೇತಗಳ ಆರ್ತನಾದ ಕೇಳೋದಕ್ಕೆ ಭಯಂಕರವಾಗಿರುತ್ತೆ. ಈ ದೇವಾಲಯದ ಮುಂದೆ ಒಂದು ಮರ ಇದೆ. ಆ ಮರಕ್ಕೆ ಯಾರಿಗೆ ದೆವ್ವ ಹಿಡಿದಿರುತ್ತೋ ಅವರೇ ಹೋಗಿ ಒಂದು ಮಳೆಯನ್ನು ಹೊಡಿಬೇಕು. ಮಳೆಯನ್ನು ಸುತ್ತಿಗೆಯಲ್ಲೋ ಕಲ್ಲಲ್ಲೋ ಹೊಡೆಯೋದಲ್ಲ, ಅವರ ಹಣೆಯಿಂದ ಮಳೆಯನ್ನು ಹೊಡಿಬೇಕು. ಅಲ್ಲಿ ದೆವ್ವ ಹಿಡಿದವರು ಕೂಡ ಆ ಮರಕ್ಕೆ ತನ್ನ ಹಣೆಯಿಂದ ಮಳೆಯನ್ನು ಗಟ್ಟಿಯಾಗಿ ಹೊಡಿತಾರೆ, ಯಾವುದೇ ನೋವಿಲ್ಲದೆ. ಯಾಕೆ ಅಂದರೆ ಆ ಮಳೆ ಆ ಪ್ರೇತವನ್ನು ಆ ಮರಕ್ಕೆ ಬಂಧಿಸುತ್ತೆ. ಆ ಮಳೆ ಯಾವಾಗ ಪೂರ್ಣವಾಗಿ ಆ ಮರದ ಒಳಗೆ ಹೋಗುತ್ತೋ ಅಲ್ಲಿ ಇಷ್ಟೊತ್ತಕ್ಕ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇರ್ತಕ್ಕಂತಹ ಜನ ನಾರ್ಮಲ್ ಆಗಿ ಚೇಂಜ್ ಆಗ್ತಾರಂತೆ. ಆ ಮರಕ್ಕೆ ಸಾವಿರಾರು ಮಳೆಗಳನ್ನು ಹೊಡೆದ್ರೂ ಕೂಡ ಮತ್ತೆ ಮತ್ತೆ ಅಲ್ಲಿ ಮಳೆ ಹೊಡೆಯೋದಕ್ಕೆ ಜಾಗ ತಯಾರಾಗ್ತಾನೇ ಇರುತ್ತೆ ಅಂತ ಹೇಳ್ತಾರೆ. ಆ ಮರಕ್ಕೆ ಹೊಡೆದಂತಹ ಪ್ರತಿ ಮಳೆಗೂ ಕೂಡ ಒಂದು ದೆವ್ವಕ್ಕೆ ಸಂಬಂಧಪಟ್ಟ ರಹಸ್ಯ ಇದೆ. ನಂತರ ಆ ದೆವ್ವಕ್ಕೆ ಮೋಕ್ಷ ಸಿಕ್ಕಿ ಪರಮಾತ್ಮನಲ್ಲಿ ಬೆರೆತು ಹೋಗುತ್ತೆ. ಈ ಮರದ ಹಿನ್ನೆಲೆ ನೋಡಿದಾಗ ಪೂರ್ವ ಗುಪ್ತನ್ ನಂಬೂದರಿ ಎಂಬ ಬ್ರಾಹ್ಮಣರು ಒಬ್ಬರು ಇರ್ತಾರೆ. ಅವರು ರಾತ್ರಿ ಒಂದು ದಿನ ಹೊರಗಡೆ ಹೋದಾಗ ಅವ್ರ ಕಣ್ಣಿಗೆ ಒಂದು ಅದ್ಭುತವಾದಂತಹ ಹೆಣ್ಣು ಕಾಣಿಸ್ತಾರೆ. ಅವರು ಅವಳನ್ನು ನೋಡಿದ ತಕ್ಷಣ ಮೈಮರೆತು ಹೋಗ್ತಾರೆ. ಆದರೆ ಅವಳು ಮಾತ್ರ ಅವರ ಬಳಿ ಹೋಗಲು ಸಾಧ್ಯವಾಗ್ತಾ ಇರೋದಿಲ್ಲ. ನಂತರ ತನ್ನ ಸ್ನೇಹಿತನಾದ ಗೋಸಪಲ್ಲಿ ನಂಬೂದರಿ ಅವರ ಹತ್ರಕ್ಕೆ ಇವರು ಹೋಗ್ತಾರೆ. ಅವರು ಭೂತಶಾಸ್ತ್ರದಲ್ಲಿ ಪ್ರಸಿದ್ಧಿಯಾಗಿರ್ತಾರೆ. ಆಗ ಅವ್ರು ಹೇಳ್ತಾರೆ, ನಿನ್ನ ಹಿಂದೆ ಹಿಂಬಾಲಿಸ್ಕೊಂಡ್ಬಂದಿದ್ದು ಒಂದು ಹೆಣ್ಣಲ್ಲ, ಅವಳು ಒಂದು ಯಕ್ಷಿಣಿ. ನಿನ್ನ ಕೈಯಲ್ಲಿ ದೇವಿ ಮಹಾತ್ಮೆ ಗ್ರಂಥ ಇರೋದ್ರಿಂದ ಆ ಯಕ್ಷಿಣಿ ನಿನ್ನ ಬಳಿಗೆ ಬರಲು ಸಾಧ್ಯವಾಗಲಿಲ್ಲ ಅಂತ ಹೇಳಿ ಇದೇ ಥರ ಮಾತನಾಡಿಕೊಂಡು ಗುಪ್ತನ್ ವಾಪಸ್ ಹೊರಡಲು ಮುಂದಾದಾಗ ಗೋಸಪಲ್ಲಿ ಒಂದು ಟವಲ್ ಮತ್ತೆ ಸ್ವಲ್ಪ ಅಕ್ಕಿಯನ್ನು ಕೊಟ್ಟು ಮತ್ತೆ ಆ ಯಕ್ಷಿಣಿ ನಿನ್ನ ಹಿಂದೆ ಹಿಂಬಾಲಿಸಬಹುದು, ಆಗ ಈ ಅಕ್ಕಿಯನ್ನ ಅವಳ ಕತ್ತಿನ ಮೇಲೆ ಹಾಕಿ ತಪ್ಪಿಸಿಕೋ ಅಂತ ಹೇಳಿ ಕೊಡ್ತಾರೆ. ಹೀಗೆ ಗುಪ್ತನ್ ಬರಬೇಕಾದ್ರೆ ಮತ್ತೆ ಆ ಯಕ್ಷಿಣಿ ಮತ್ತೊಂದು ರೂಪದಲ್ಲಿ ಅವನನ್ನ ಹಿಂಬಾಲಿಸುತ್ತೆ. ಆಗ ಗುಪ್ತನ್ಗೆ ಗೊತ್ತಾಗುತ್ತೆ ಇದು ಯಕ್ಷಿಣಿನೇ ಅಂತ ಹೇಳಿ. ಕೈಯಲ್ಲಿದ್ದ ಅಕ್ಕಿಯನ್ನ ಆ ಯಕ್ಷಿಣಿಯ ಮುಖದ ಮೇಲೆ ಎಸೆದು ಗುಪ್ತನ್ ಓಡಿ ಹೋಗ್ತಾರೆ. ನಂತರ ಆ ಯಕ್ಷಿಣಿ ಸ್ವಲ್ಪ ಹೊತ್ತು ನಿಧಾನವಾಗಿ ಮತ್ತೆ ಆ ಗುಪ್ತನನ್ನ ಹಿಂಬಾಲಿಸಿಕೊಂಡು ಹೋಗುತ್ತೆ. ಗುಪ್ತನ್ ನೇರವಾಗಿ ಅಮ್ಮನವರ ದೇವಾಲಯದ ಬಳಿ ಹೋಗ್ತಾ ಹೋಗ್ತಾ ಕಾಲನ್ನ ಎಡವಿ ಕೆಳಗೆ ಬೀಳ್ತಾರೆ. ಕೆಳಗೆ ಬಿದ್ದಾಗ ಅವರ ಕೈಯಲ್ಲಿದ್ದಂತಹ ದೇವಿ ಮಹಾತ್ಮೆ ಪಕ್ಕಕ್ಕೆ ಹೋಗಿ ಬಿದ್ದು ಹೋಗುತ್ತೆ. ಮತ್ತೆ ಬೇಗನೆ ಎದ್ದು ಅಮ್ಮನವರ ಗುಡಿ ಒಳಗೆ ಪ್ರವೇಶ ಮಾಡಲು ಮುಂದಾದಾಗ ಆ ಯಕ್ಷಿಣಿ ಗುಪ್ತನ್ ಕಾಲನ್ನ ಹಿಡಿದು ಬಲವಂತವಾಗಿ ಎಳಿತಾ ಇರುತ್ತೆ. ಆಗ ಗುಪ್ತನ್ ಗುಡಿದ್ವಾರದ ಹೊಸಲನ್ನ ಹಿಡಿದು ಭಯದಿಂದ ಜೋರಾಗಿ ಕಿರಿಚುತ್ತಾ ಅಳುತ್ತಾ ಆ ಭಗವತಿಯನ್ನ ಪ್ರಾರ್ಥನೆ ಮಾಡಿ ಕಾಪಾಡಲು ಬೇಡ್ಕೊಳ್ತಾರೆ. ಆಗ ಇದ್ದಕ್ಕಿದ್ದಂತೆ ಮಹಾಕಾಳಿ ಪ್ರತ್ಯಕ್ಷವಾಗಿ ಆ ಯಕ್ಷಿಣಿಯನ್ನ ಕತ್ತರಿಸಿ ಆ ಮರಕ್ಕೆ ಬಂಧಿಸುತ್ತಾರೆ. ನಂತರ ಗುಪ್ತನವರ ಮೇಲೆ ಬಿದ್ದ ಯಕ್ಷಿಣಿಯ ರಕ್ತವನ್ನ ದೇವಾಲಯದ ಬಳಿ ಇರುವ ಒಂದು ಕೊಳದಲ್ಲಿ ತೊಳೆದುಕೊಳ್ತಾರೆ. ಆ ಕೊಳವನ್ನೇ ಇಂದು ರಕ್ತಕೊಳಂ ಅಥವಾ ಯಕ್ಷಿಣಿ ಕೊಳಂ ಅಂತ ಕೂಡ ಕರೀತಾರೆ. ಹಾಗೆ ನೂರಾರು ವರ್ಷಗಳ ನಂತರ ವಿಲ್ವಮಂಗಳಂ ಎಂಬುವರಿಗೆ ಅದೇ ಕೊಳದಲ್ಲಿ ಒಂದು ಕಾಳಿ ಮಾತೆಯ ವಿಗ್ರಹವು ಸಿಗುತ್ತೆ. ಈ ದೇವಾಲಯಕ್ಕೆ ಬರುವ ಭಕ್ತರಲ್ಲಿ ದುಷ್ಟಶಕ್ತಿ ಪ್ರವೇಶ ಮಾಡಿದರೆ ಅಷ್ಟು ಸುಲಭವಾಗಿ ಒಳಗೆ ಹೋಗಲು ಸಾಧ್ಯವಾಗೋದಿಲ್ಲ. ಅಷ್ಟೇ ಅಲ್ಲ, ಜೊತೆ ಬಂದವರ ಮೇಲೆ ಜೋರಾಗಿ ಕಿರುಚಾಡಿ ಜಗಳ ಮಾಡಿ ವಾಪಸ್ ಹೋದಂತಹ ಸಂದರ್ಭಗಳು ಸಾಕಷ್ಟಿವೆ. ಈ ದೇವಾಲಯದಲ್ಲಿ ನಡೆದಂತಹ ಕೆಲವು ಸನ್ನಿವೇಶಗಳನ್ನು ನೋಡಿ ವಿದೇಶಿಗರು ಕೂಡ ಆಶ್ಚರ್ಯವನ್ನ ಪಟ್ಟಿದ್ದಾರೆ. ಆ ಚೋಟಾಣಿಕರ ಭಗವತಿ ಅಮ್ಮ ಹಾಗೆ ಆ ಭದ್ರಕಾಳಿ ಅಮ್ಮನವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀಮಾತ್ರೇ ನಮಃ.